ಹಾಯ್.
ಜೋರು ಮಾತಾಡ, ಜೋರು ಮಾತಾಡ್ಬೇಕಾ? ಮಾತಾಡ್ಪಟ್ನ.
ಹಾಯ್. ಇವತ್ತು ನಾವು ಎಲ್ಲಡಿಕೆ ಹಾಕೊಂತಿದ್ದೀವಿ.
ಜೋರು ಮಾತಾಡ. ಇವತ್ತು ನಾವು ಎಲೆ ಅಡಿಕೆ ಹಾಕೋತೀವಿ. ಅಂದ್ರೆ ನಾ ಇವತ್ತು ನಾನ್ ವೆಜ್ ತಿಂದೇವಿ.
ಅಂದ್ರೆ ಅದಕ್ಕೆ ಎಲ್ಲಡಿಕೆ.
ಅದಕ್ಕೆ ಏಳು ಚಟ್ನ ನನಗೂ ಬಿದ್ದೈತಿ ಎಲೆ ಅಡಿಕೆ ಹಾಕೊಳ್ಳೋದ. ಅದಕ್ಕೆ ಈಕಿ ಚಾಲೆಂಜ್ ಮಾಡಿದಾಳೆ ನನಗೆ ಇವತ್ತು. ಏನಂದ್ರೆ ಯಾರ್ದ ಜಾಸ್ತಿ ಇವತ್ತು ನೆಲಗೆ ಕೆಂಪು ಆಕೈತೆ ಅಂತೇಳಿ.
ಯಾರ್ದು ಕೆಂಪಾಗೈತೆ ನೋಡೋಣ. ಹ್ಞೂ ಹ್ಞೂ
ಸೊ ಅದಕ್ಕೆ ಚಾಲೆಂಜಿಗೆ ನಾ ಅಕ್ಸೆಪ್ಟ್ ಮಾಡಿದ್ದೀನಿ. ನಾನು ಅದನ್ನು ಹಾಕೋತೀನಿ.
ಹ್ಞೂ ಹ್ಞೂ
ನೋಡೋಣ ಯಾರ್ದು ಜಾಸ್ತಿ ಕೆಂಪಾಕೈತೆ ಅಂತೇಳಿ. ಅದಕ್ಕೆ ಈಗ ನಾವು ಹಾಕೋತೀವಿ, ನೋಡ್ಕೊಂತೀರಿ.
ನೋಡ್ರಿ, ಇದು ಏನಿದು ಅಡಿಕೆ.
ಎಲೆ ಅಡಿಕೆ ಅಡ್ಗೆ ಕೊಟ್ಟಾಳಂಗೆ ಆಲ್ರೆಡಿ.
ಅಡಿಕೆ ಹಾಕ್ಕೋಬೇಕು.
ಈಗ ಅಡ್ಗೆ ಸ್ಟಾರ್ಟಿಂಗ್ ನಾವು ಹಾಕೋತೀವಿ ಈಗ ನೋಡ್ರಿ.
ಅವ್ರಿಗೆ ಕಡೆ. ಹ್ಞೂ ಹ್ಞೂ ಇವು ಎಲ್ಲಿ ಏನಂದ್ರೆ ಮನ್ಯಾಗ ಬೆಳೆದಿರೋ ಇದು ಎಲೆ.
ಅದನ್ನ ಒಂದು ಸ್ವಲ್ಪ ಕಡ್ಕೋಬೇಕು. ಇವೊಂಥರ ಮನ್ಯಾಗ ಈಕಿ ಬೆಳೆಸಾಳಿಕೆ ಸಲುವಾಗಿ ಅಂತ ತಿನ್ನಕ್ಕೆ ಬೇಕಂತೇಳಿ.
ಮನೆ
ಅದಕ್ಕೆ ನೋಡ್ರಿ ಇಲ್ಲೇ.
ಮನೆ ಎಲೆ ನಿಧಾನ ಅಂತ. ಹ್ಞೂ
ನನಗೆ ತಿಂದು ರೂಢಿಲ್ಲ, ಈಕಿಂದ ನಾ ಕಲಿಯತ್ತೀನಿ ಅಷ್ಟ.
ಹ್ಞೂ ಇದು ಸುಣ್ಣ.
ಇದು ಈಗ ಸುಮ್ಮನೆ ಇಲ್ಲಿ ಎಲೆ ನೋಡ್ರಿ ಇಲ್ಲಿ.
ಹ್ಞೂ
ಎಷ್ಟು ಪ್ರೊಫೆಷ್ನಲ್ ಆಗಿ ತಿಂತಾವ ನೋಡ್ರಿ ಈಕೆ.
ಹ್ಞೂ
ನಂಗೆ ಇನ್ನೂ ಕಡ್ಯಾಕ ಅವತ್ತು ಆಲ್ರೆಡಿ ಕಡ್ದು ಅಡಿಕೆ ಎಲ್ಲ ಕಡ್ದು ಇಟ್ಕೊಂಡು ಬಾಯಾಗೆಲ್ಲ.
ಇಲ್ಲ, ಅಡ್ಕೆ ಹೂವು ಸ್ಮೂತ್ ಅದಾವ, ಕಡೆಕಾಗೋದು.
ನಂಗೂ ಹಚ್ಚ, ನಂಗೂ ಹಾಕ.
ಸುಳ್ಳು ಹೇಳ್ತೀರೋ? ಬರೀ ಸುಳ್ಳು ನಂಬಕ್ ಹೋಗ್ಬೇಡ್ರಿ ಮಾತು.
ಹಾಂ, ಏ ಸುಳ್ಳಿಕೆ ಹತ್ತಾಡ್ರಿ ನಾ ಎಲ್ಲ.
ಅದಕ್ಕೆ ನಾನು ಅಡ್ಕೆ ಇವ್ರಿಗೆ ಕಡ್ಯಾಕ, ಅದಕ್ಕೆ ಅಡ್ಕಿನ ಇವ್ರಿಗೆ ಕಡ್ಯಾಕ ಆಗೋದಿಲ್ಲ ಅಂತ ನಾನು ಬಾಯಿಗೆ ಕರಬೇಕು ಅಂತ ಅಡ್ಕೆ ತಂದೇನೆ ಊರಿಂದ.
ಇಲ್ಲಿ ನೋಡಿಲ್ಲ. ನೋಡ, ಅವೆಲ್ಲ ಪ್ರೊಫೆಷ್ನಲ್ ಗೊತ್ತೈತಿ ಈಗ.
ಅಂತ ಗಟ್ಟಿರೋ ಗಟ್ಟಿರೋ ಅಡ್ಕೆ ಇವ್ರಿಗೆ ಕೊಟ್ಬಿಟ್ರೆ ಹಲ್ಲ ಹೋಗ್ಬಿಡ್ತಾವೆ.
ನೋಡ್ರಿಲ್ಲ. ಅಪ್ಪ ಇವಾಗ ಕಡೆಯಕ್ಕಾಗಲ್ಲ, ಇವನು ಇಟ್ಟು ಸ್ಮೂತ್ ಅಂತ ಹೇಳ್ತಾಳಕ್ಕೆ.
ನೋಡಿ,
ನಾನು ಹೋದೆ ನೋಡ್ರಿ.
ಗೊತ್ತಾ, ಸುಣ್ಣ ಜಾಸ್ತಿ ಆಗೋದು ಕೆಂಪನ್ನ ಹಾಕೊಳ್ಳೋದಿಲ್ಲ, ಹಂಗೆ ಕೆಂಪು ಮಾಡ್ತೀನಿ.
ಆಕೆ ಗೊತ್ತೈತಿ, ನನಗೆ ಗೊತ್ತಿಲ್ಲ. ನೋಡೋಣ ಯಾರು ಜಾಸ್ತಿ ಆಗದಂತೆ. ನನಗೆ ಅಡಿಕೆ ಬೇರೆ ಕೊಟ್ಟಿಲ್ಲ.
ಅದ ಅಡ್ಕೆ ಹಲ್ಲು ಗಟ್ಟಿಲ್ಲ ಅವರು, ಅದಕ್ಕೆ
ಸುಳ್ಳು ಹೇಳ್ತಾ.
ಪೀಸ್ಗಳು ತಿನ್ನೋಕಷ್ಟೇ ಗಟ್ಟಿದ, ಇಂಥ ಹಾಕೊಳ್ಳೋ ಗಟ್ಟಿರಂಗಿಲ್ಲ.
ನೋಡೋಣ ತಡ್ರಿ ಯಾರು ಕೆಂಪಾಗದಂತೇಳಿ ಅನ್ನದಾಳ ಎಷ್ಟೀಗ.
ಅಡ್ಕೆ ಹಾಕೊಂಡೆ ಏನೋ ಒಂಥರ ಮಜಾ
ನನಗೂ ತಿಂದು ರೂಢಿಲ್ಲ, ಈಕಿಂದ ನಾ ಕಲಿಯತ್ತೀನಿ ಅಷ್ಟ.
ಚಲೋ ಅನ್ಸದ್ರಿ. ಹ್ಞೂ
ಇದೊಂಥರ ಎಲ್ಲಿ ಯಾವ ಥರ ಐತೆ ಅಂದ್ರೆ ಒಂಥರ ಬಾಯಿಂದ ಕಂಪು ಕಂಪು ಬರ್ತೈತಿ, ಒಂಥರ ಬೇರೆ ಥರ ಸ್ಮೆಲ್ ಬರ್ತೈತಿ, ಕೆಟ್ಟ ಸ್ಮೆಲ್ ಬರಂಗಿಲ್ಲ.
ಹ್ಞೂ
ಆದ್ರೆ
ಮಸ್ತ್ ಐತಿ.
ಯಾವುದೋ ಒಂಥರ ಈಗ ಪಾಣದು ಹಾಕಿದ ಒಂಥರ ಸ್ಮೆಲ್ ಬರ್ತೈತೆ. ಸೊ ಆ ಥರ ಸ್ಮೆಲ್ ಬರ್ತೈತಿ, ಎಲೆ ಸ್ಮೆಲ್ಲ ಹಂಗಿರ್ತೈತಿ. ಇದು ಬೇರೆ ಏನೂ ಹಾಕಿರಂಗಿಲ್ಲ. ಮತ್ತು ಹಿಂಗೆ ಕೆಲವೊಂಥರ ಸರಿ ಅನ್ಸಂಗಿಲ್ಲ, ಕೆಲವೊಂದು ಹಾಕೊಂಡಾಗ ಒಂಥರ ಅನಿಸ್ತೈತಿ. ಸೊ ಆ ಥರ ಬರಂಗಿಲ್ಲ ಇದು ಎಲೆ, ಇದು ಬೇರೆ ಥರ ಬರ್ತೈತಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಮ್ಮೆ ಕೆಂಪಾಗೋದಿಲ್ಲ ಅಂದ್ರೆ ಯಾಕಂದ್ರೆ ಇದು ಏನದು ಯಾಕೆ ಕೆಂಪಾಗೋದಿಲ್ಲ ಅಂದ್ರೆ ಸ್ವಲ್ಪ ಇವು ಎಲೆ ಸ್ವಲ್ಪ ಅಷ್ಟು ಕೆಂಪಾಗಂಗಿಲ್ಲ ಇವು.
ನೋಡೋಣ ತಡಿ, ಒಮ್ಮೆ ಕೆಂಪು ಆಗಂಗಿಲ್ಲ.
ಎಲಿದು ಸ್ವಲ್ಪ ಸುಣ್ಣ ಸುಣ್ಣ ಅಷ್ಟು ಇದಿಲ್ಲ ಇದು,
ಎಲೆ ಮ್ಯಾಗ ಪೌಡ್ರ್ ಅಂತಾರು, ಬಟ್ ಇವೊಂಥರ ಏನೋ ಬೇರೆ ಥರ ಈಗ ಬೆಳೆಸಿದಾಳು ಅಂದ್ರೆ ನಮ್ಮ ಅಮ್ಮ ಹಚ್ಚಿದಾಳು, ಅದನ್ನ ಈಗ ಬೆಳೆಸ್ಕೊಂತದಾಳ ಅಷ್ಟ.
ಸುಣ್ಣ ಅಷ್ಟು ಇದಿಲ್ಲ. ಇಲ್ಲ, ಸುಣ್ಣ ಅಷ್ಟು ಇದ್ದಿಲ್ಲ ಇದು, ಅದಕ್ಕೆ ಕೆಂಪಾಗೋದಿಲ್ಲ.
ಜಾಸ್ತಿ ನೋಡು.
<laughs> ನಂದು ಬೆಳಗಾಯ್ತು.
ನನ್ ಜಾಸ್ತಿ.
ನಂದು ಬೆಳಗಲ್ಲ ಇದಕ್ಕೆ. ನೋಡುಂಟಲ್ಲ, ಇನ್ನೂ ಆಗಿಲ್ಲ.
ತೋರ್ಸ್ಬಾ.
ಗೊತ್ತಾಗೈತೆ ತಡಿಯ ಯಾರು ಕೆಂಪಾಗಿದೆ ಅಂತ.
ಏನೋ ಒಂಥರ ಮಜಾ ಬರ್ತೈತಿ.
ಎಲೆ ಅಡಿಕೆ ಹಾಕೋದು ಆಕಿಗೆ ಒಂಥರ ಇದನ್ನಕ್ಕೆ ಹಾಬಿ. ಆಕಿಗೆ ಎಲ್ಲರಿಗೂ ಏನೇನೋ ಹಾಬಿ ಇರ್ತದೆ, ಆಕಿಗೆ ಎಲೆ ಅಡಿಕೆ ಹಾಕೋದು ಹಾಬಿ. ನೋಡೋಣ ಯಾರು ರೆಸ್ಟ್ ಕೆಂಪಾಗಿದೆ.
ಅಡ್ಗೆ ಮಸ್ತ್ ಅದಾವ. ಏನಂದ ಬರೀ ನಾವು ಹಲ್ಲಲ್ಲಿ ಸ್ವಲ್ಪ ಇದು ಮಾಡಿದ್ರೆ ಅಷ್ಟೇ ಬೇಗ ಕರಗೆ ಹೋಗ್ತಾವ. ಇಲ್ಲಿ ಲೋಕರ್ ಲೋಕರ್
ಅಂದ್ರೆ ಜಾಸ್ತಿ ಕೆಲವೊಬ್ರಿಗೆ ಹೆಂಗಿರ್ತಾವೆ ಅಡ್ಗೆ ಕಡಿಯಾಕೆ ಆಗ್ತಿರಂಗಿಲ್ಲ. ಆದ್ರೆ ಇದು ನಾರ್ಮಲ್ ಆಗಿ ಬೇಗ ಕಡಿಬೋದು ನಾವು ಆ ಥರ. ಅಂದರೆ ಜಾಸ್ತಿ ನಾವು ಪ್ರೆಷರ್ ಹಾಕ್ಬೇಕಂತೇನಿಲ್ಲ, ನಾರ್ಮಲಾಗಿ ಕಡಿದ್ರೆ ಈಸಿಯಾಗಿ ಇದಾಗ್ತಾವೆ. ನೋಡೋಣ ತಡಿ ಈಗ. ನಂದು ಇದನ್ನಾಗೈತೆ.
ಅಯ್ಯ ಅದಕ್ಕಿಂತ ಕೆಂಪಾಗ ತಗೋತೀನಿ.
ಯಾರ್ಯಾಗುರ ನೋಡ್ರಿ ಯಾರ್ದು ಕೆಂಪಾಗೈತೆ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ.
ಜಾಸ್ತಿ ನಂದಾಗೈತೆ ಅಂತ ಹೇಳ್ರಿ, ಯಾಕೆ ಹೇಳ್ಬೇಡ್ರಿ. ನಿಮಗೆ ಹೆಂಗೆ ಅನಸ್ತ ಅಂತ ಹೇಳ್ರಿ, ನಾ ಹೇಳ್ತೇನಂತಲ್ಲ.
ಅಣ್ಣನ ಬೆಳಕಾಗೈತೆ, ಅಕ್ಕನ ಬೆಳಕಾಗೈತೆ ನೋಡಿ.
ಬೆಳಗಲ್ಲ ಕೆಂಪ.
ಕೆಂಪ.
ಆಕಿನ ಬೆಳಗೈತಿ, ಕೆಂಪು ಐತಿ ಅದು ನಲ್ಗಿ.
ಕೆಂಪಾಗೈತಲ್ಲ ಅಂತ ನೋಡಿ.
ಆಕಿನ ನಲ್ಗಿ ಕೆಂಪು ಬೆಳಗಾಗೈತಿ, ನನ್ ಕೆಂಪು ಐತಿ. ಸೊ ನಿಮಗೆ ಯಾವ್ದು ಅನಸ್ತೆ ಅದನ್ನ ನೋಡಿ ಕಮೆಂಟ್ ಮಾಡಿ ನಮಗೆ ಹೇಳ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ.
ಹಾಂ, ನಂದಾಗೈತಿ.
ಆದರೆ ನಿಮಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬು ಮಾಡಿರಿ, ಹಂಗೆ ಸಪೋರ್ಟು ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ ಯಾರ್ದು ಎಷ್ಟು ನೆಲಗೆ ಕೆಂಪಾಗೈತೆ ಅಂತೇಳಿ.
ಕಮೆಂಟ್ ಮಾಡಿ.
ಬಾಯ್ ಬಾಯ್.
ಫಸ್ಟ್ ಕೊಡು.
<laughs> ಓದಿಸ್ಕೊಡ್ಬೇಕಂತ. ಬಾಯ್ ಬಾಯ್.